ತಲೆ ಮರ್ಸ್ಕೊಂಡು ಹೋಗಿದ್ದಾರೆ ಅಂದ್ರೆ ಒಬ್ಬ ಹೇಡಿ ಅಂತ ಕರಿಬೇಕು.
ಅವ್ರ ಮನೆಗೆ ಹೋಗಿ ಮೋದಿ ಅವರು ಅವ್ರ ಜೊತೆಗೆ ಫೋಟೋ ತಗೊಂಡಿದ್ದಾರೆ, ಅದು ಮೋದಿ ಪರಿವಾರ ಅಂತೇಳಿ.
ಶೋಭಾ ಕರಂದ್ಲಾಜೆ ಎಲ್ಲ ಅಡಗಿದ್ದಾರೆ, HM Revanna ಇವರು amit shah ಎಲ್ಲ ಅಡಗಿದ್ದಾರೆ. ಇವ್ರನ್ನೆಲ್ಲ ಕಾಲರ್ ಪಟ್ಟಿ ಹಿಡಿದು ನೀವೆಲ್ಲ ಮೀಡಿಯಾದವರು ಕೇಳಬೇಕು.
ಅವ್ರ ಅಲಯನ್ಸ್ ಪಾರ್ಟ್ನರ್ ಇಂತಹ ಸೀರಿಯಲ್ ಸೆಕ್ಷುವಲ್ ಅಫೆಂಡರ್ ಮೇಲೆ ಜಾಸ್ತಿ ನಂಬಿಕೆನಾ?
ಇಂಥ ಒಂದು ಭ್ರಷ್ಟರನ್ನ ಇಟ್ಕೊಂಡು ಇವರು ಇವತ್ತು ಓಟ್ ಕೇಳಕ್ಕೆ ಬಂದಿದ್ದಾರೆ ಇಲ್ಲಿ karnataka ಕ್ಕೆ. ಇಷ್ಟು ಸಾರಿ ಬರ ಆಯಿತು, ಎಷ್ಟೊಂದು ಪ್ರಮೇಯ ಆಯಿತು, ಇಲ್ಲಿ karnataka ದಲ್ಲಿ ಎಷ್ಟೊಂದು ತೊಂದರೆ ಆಯಿತು, ಅವಾಗೆಲ್ಲ ಬರಲಿಲ್ಲ ಮೋದಿ. ಈಗ ಓಟ್ ಕೇಳಕ್ಕೆ ಮಾತ್ರ 10 ಸಾರಿ ಹತ್ತಾರು ಸಾರಿ ಬರ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ ಒಂದು ಚೂರು ಚಕಾರ ಎತ್ತಾ ಇಲ್ಲ. ಯಾವುದೋ ನೇಹಾ ಕೇಸ್ನ ಅಷ್ಟು ದೊಡ್ಡದು ಇಶ್ಯೂ ಮಾಡಿದ್ದಾರೆ. ಸಾವಿರಾರು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಎಷ್ಟೊಂದು. ಅದು ಯಾರು ಅವರ ಜೊತೆಯಲ್ಲಿ ಇರುವಂಥ ಮಂತ್ರಿ ಮಂಡಲದಲ್ಲಿ ಇರುವಂಥ ಇವರು Prajwal Revanna ಮತ್ತು ಅವರ ತಂದೆ ರೇವಣ್ಣ, ಇವನ್ ಕುಮಾರಸ್ವಾಮಿ ಅವರು ಸಹ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲೆಲ್ಲ.
ಗಿಲ್ಟ್ ಇಲ್ಲ ಅಂದಿದ್ರೆ ಇಲ್ಲೇ ಇದ್ದು ಫೇಸ್ ಮಾಡ್ತಿದ್ರು. ನಂದೇನು ತಪ್ಪಿಲ್ಲ, ಕಾನೂನ್ ಮೇಲೆ ಒಂದು ನಂಬಿಕೆ ಇದೆ, ನಾನು ಇಲ್ಲೇ ಇರ್ತೀನಿ, ಅರೆಸ್ಟ್ ಮಾಡ್ತೀರಾ ಮಾಡಿ, ಪ್ರೂವ್ ಆಗಲ್ಲ ಅಂತ. 60 ವರ್ಷದ ಮೇಲಾಗಿದೆಯಂತೆ ಆ ಹೆಣ್ಮಗಳಿಗೆ. ಸರ್, ಸರ್ಕಾರಿ ಕೆಲ್ಸಗಳಲ್ಲಿರುವಂತ ಹೆಣ್ಮಕ್ಳಂತೆ ಬ್ಲ್ಯಾಕ್ ಮೇಲ್ ಮಾಡ್ತಾರಂತೆ. ಸೊ ಹೆಣ್ಮಕ್ಳು ಅಲ್ಲಿ ಆಚೆ ಬಂದು ಒಂದು FIR ಹಾಕಿರೋ ಹೆಣ್ಮಕ್ಳ ಮೇಲೆ ನಂಬಿಕೆ ಇಲ್ವಾ ಪ್ರಧಾನ ಮಂತ್ರಿ ಅವ್ರಿಗೆ? ಅವ್ರ ಅಲಯನ್ಸ್ ಪಾರ್ಟ್ನರ್ ಇಂತಹ ಸೀರಿಯಲ್ ಸೆಕ್ಷುವಲ್ ಅಫೆಂಡರ್ ಮೇಲೆ ಜಾಸ್ತಿ ನಂಬಿಕೆನಾ? That's the difference. ಅಂದ್ರೂ ಮಾತಾಡ್ತಿಲ್ಲ ಅಂದ್ರೆ ಅವರಿಗೆ election ಗೆಲ್ಲೋದು ಎಷ್ಟು ಮುಖ್ಯ ನೋಡ್ಕೊಳ್ಳಿ. election ಗೆಲ್ಲೋದಷ್ಟೇ ಬೇಕಾಗಿರೋದು ಅವ್ರಿಗೆ. ಹೆಣ್ಣು ಮಕ್ಕಳ ಸುರಕ್ಷತೆ, ಹೆಣ್ಣು ಮಕ್ಕಳ ಮರ್ಯಾದೆ, ಸ್ವಾಭಿಮಾನ ಅವ್ರಿಗೆ ಮುಖ್ಯ ಆಗಿಲ್ಲ.
ಒಂದು ಸಣ್ಣ ಪುಟ್ಟ ಪ್ರಕರಣಕ್ಕೆ ಮಾತಾಡ್ತಾರೆ. ಇದು ಅತಿ ದೊಡ್ಡ ಕ್ರೈಮ್ ನಡೆದಿದೆ, ಆದ್ರೂ ಅವರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಸ್ಮೃತಿ ಇರಾನಿ ಕೂಡ, ಪ್ರತಿಯೊಬ್ರು, ಸುಮಲತಾ ಅವ್ರು ಕೂಡ, ಶ್ರುತಿ ಕೂಡ ದಾರಿ ತಪ್ಪಿ ಹೋಗ್ತಾರೆ ಅಂತ ಹೇಳ್ತಾರೆ. ಹೆಣ್ಮಕ್ಳು ಅವರು ಗ್ಯಾರಂಟಿ ಯೋಜನೆ ಪಡೆದ್ರೆ ದಾರಿ ತಪ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಂಥ ದೊಡ್ಡ ಕ್ರೈಮ್ ನಡೆಸಿದವ್ರ ಬಗ್ಗೆ ಒಂದೇ ಒಂದು ಪದ ಕೂಡ ಅವರು ಮಾತಾಡ್ತಾ ಇಲ್ಲ. ನಮ್ಮ ಅವ್ರ ಬಗ್ಗೆ ಧಿಕ್ಕಾರ ಇದೆ. JDS ಜೊತೆ ಅವರು ಶಾಮೀಲಾಗಿದ್ದಾರೆ, ಆದ್ರಿಂದ ಇದನ್ನ ತಡೆದಿದ್ದಾರೆ. ಇದೇ ಒಂದು ಕಾರಣ ಇಟ್ಕೊಂಡು ಅವರು ಪರಾರಿಯಾಗೋದಕ್ಕೆ ಸಂಚು ನಡೆದಿದೆ.
ಅವ್ರ ಮನೆಗೆ ಹೋಗಿ ಮೋದಿ ಅವರು ಅವ್ರ ಜೊತೆಗೆ ಫೋಟೋ ತಗೊಂಡಿದ್ದಾರೆ, ಅದು ಮೋದಿ ಪರಿವಾರ ಅಂತೇಳಿ ತೋರಿಸ್ತಾ ಇದೆ. ಮೋದಿ ಅವ್ರು ಹೇಳ್ತಾರೆ ಬೇಟಿ ಬಚಾವ್ ಅಂತೇಳಿ. ಎಲ್ಲಿದೆ ಬೇಟಿ ಬಚಾವ್? ಸುರಕ್ಷಣೆ ಇಲ್ಲ. ಬಿಜೆಪಿ ಸರ್ಕಾರದ ಮಧ್ಯ ಹೆಣ್ಮಕ್ಳಿಗೆ ಸುರಕ್ಷೆ ಇಲ್ಲ. ಇಂಥ ಸರ್ಕಾರ ಎಲ್ಲೂ ಬೇಡ. ಮುಂದಿನ ದಿನಗಳಲ್ಲಿ ಅವರಿಗೆ ವೋಟ್ ಹಾಕಬಾರ್ದು. ಮಣಿಪುರದಲ್ಲಿ ಹೆಣ್ಮಕ್ಳ ಮೇಲೆ ಅನ್ಯಾಯ ಆಯಿತು, ಇವತ್ತು karnataka ದಲ್ಲಿ ಆಗ್ತಾ ಇದೆ. ದಿನನಿತ್ಯ ಎಷ್ಟು ಅನ್ಯಾಯ, ಇದಕ್ಕೆ ನ್ಯಾಯ ಯಾವಾಗ ಸಿಗುತ್ತೆ ಅಂದ್ರೆ ಇವ್ರನ್ನೆಲ್ಲ ವಾಪಸ್ ಮನೆಗೆ ಕಳಿಸಿದ್ಮೇಲೆ.
ಪ್ರಮುಖ ಆರೋಪಿ Prajwal Revanna ಹಾಗೂ ತಂದೆ ಮಾಜಿ ಸಚಿವರೂ ಸಹ ಆದಂತಹ HD Revanna ಅವರು ಎಷ್ಟು ವಿಕೃತ, ಕೊಳಕು, ನೀಚ ಮನಸ್ಥಿತಿಯವರು ಅಂತ ಹೇಳಿಬಿಟ್ಟು ಇಡೀ ದೇಶಕ್ಕೇ ಜಗತ್ ಜಾಹೀರಾತಾಗಿದೆ. ಈ ಕೃತ್ಯದ ಕುರಿತು ಸಾರ್ವಜನಿಕರಲ್ಲೂ ಸಹ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಸರ್ಕಾರನೂ ಸಹ SIT ಸಮಿತಿ ರಚಿಸೋದ್ರ ಮೂಲಕ ಇದರ ತನಿಖೆಗೆ ಆದೇಶ ನೀಡಿದೆ. ಆದರೆ ಅದಷ್ಟೇ ಸಾಲದು, ಆರೋಪಿಗಳನ್ನ ತಕ್ಷಣಕ್ಕೆ ಸರ್ಕಾರ ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿ ಮಾಡಬೇಕು.
ಅವ್ರು ಅರೆಸ್ಟ್ ಆಗೋವರೆಗೂ ಮಾಡ್ತಾನೆ ಇರ್ತೀವಿ. ಆಗ ಸ್ಟಾರ್ಟ್ ಆಗಿರೋದು, ಅದಕ್ಕೆ ಬರಬೇಕು, ರೇವಣ್ಣ ರೆಡ್ಡಿ ಅವ್ರು ಮುಂದೆ ಬರಬೇಕು, ಎಲ್ಲಿದ್ರು ಬಂದು ಅವ್ರಿಗೆ ಅರೆಸ್ಟ್ ಮಾಡಬೇಕು. ಅದುವರೆಗೂ ನಾವು ಮಾಡ್ತಾನೆ ಇರ್ತೀವಿ, ಪ್ರೊಟೆಸ್ಟ್ ನಿಲ್ಲಲ್ಲ.